ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವು ಪ್ರಿಡಿಕ್ಟ್ ಮಾಡಿರೋ ಪ್ರಕಾರ ವಿಜಯ್ ನಾಟಕ ಮಾಡ್ತಿದ್ರು ಅಂತ ಭಾನುಮತಿನ ರೈಟ್ ಹ್ಯಾಂಡ್ ಆಗಿ ಲಾಕ್ ಮಾಡೋಕೆ ಖಂಡಿತ ನಮ್ಮ ಪ್ರಿಡಿಕ್ಷನ್ ನಿಜ ಆಗಿದೆ. ವಿಜಯ್ ಇಷ್ಟು ದಿನ ಮಾಡ್ತಿರೋದು ನಾಟಕ. ಆದ್ರೆ ಇಲ್ಲಿ ಮನೇಲಿ ಯಾರಿಗೂ ಕೂಡ ವಿಜಯ್ ಹೊರತಾಗಿ ಆ ಸತ್ಯ ಗೊತ್ತಿಲ್ಲ, ಭಾನುಮತಿಗೂ ಗೊತ್ತೇ ಇಲ್ಲ. ತಾನೇ ಚಕ್ರವ್ಯೂಹನ ರಚಿಸ್ಬಿಟ್ಟಿದ್ದೇನೆ, ಎಲ್ಲ ಕೂಡ ಲಾಕ್ ಆಗ್ಬಿಟ್ಟಿದ್ದಾರೆ, ನನ್ನೊಬ್ಳದೇ ಎಲ್ಲ ಆಟ ಅಂತ ಅನ್ಕೊಂಡಿರೋ ಭಾನುಮತಿಗೆ ಒಂದು ಟಕ್ಕರ್ ಕೊಡ್ತಾನೆ ವಿಜಿ. ಆದ್ರೆ ಯಾವತ್ತು ಅನ್ನೋದಂತೂ ಇನ್ನೂ ಕೂಡ ಗೊತ್ತಿಲ್ಲ. ಬಟ್ ಆಗ್ತಿರೋದೇನು ಇಲ್ಲಿ, ಸಾಯಕ್ ಹೊರಟಿದ್ದ ಗೀತಾ ಮನೆಗೆ ವಾಪಸ್ ಬರ್ತಾಳೆ, ಏನೆಲ್ಲ ಆಗ್ಬಹುದು. ಧನ್ಯ ಎಂಟ್ರಿಯೊಂದಿಗೆ ಕತೆಗೆ ಒಂದು ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಏನಾಗ್ತದೆ ಇಲ್ಲಿ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಒಂದು ಬಿಗ್ ಟ್ವಿಸ್ಟ್ ಅನ್ನೋದನ್ನ ಕೊಡ್ತಿರೋದು ಭಾನುಮತಿ ಆ ಒಂದು ಬೆಳದಿಂಗಳ ಊಟದ ಮುಖಾಂತರ. ಸೂರ್ಯಪ್ರಕಾಶ್ ಅವರು ಮನೆಯವರು ಎಲ್ಲರೂ ಕೂಡ ಒಂದಾಗಿರ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ಬೆಳದಿಂಗಳ ಊಟನ ಪ್ರತಿ ಹುಣ್ಣಿಮೆದಿಂದನೂ ಮಾಡಿ ಅವರೇ ತಮ್ಮ ಕೈಯಾರೆ ಎಲ್ರಿಗೂ ಕೂಡ ತುತ್ತು ಕೊಡ್ತಾ ಇದ್ರು. ಆದ್ರೆ ಆ ದಿನಾನ ನೆನಪಿಸಿದ್ದು ಈ ಕಡೆ ವಿಜಿನ ಹಾಗೆ ಗೀತಾನ ನಡುವೆ, ಇಬ್ಬರ ನಡುವೆ ಒಂದು ಬ್ಯಾರಿಯರ್ನ ಕ್ರಿಯೇಟ್ ಮಾಡಬೇಕು ಅಂತ, ಒಂದು ಸ್ಪೇಸ್ನ ಕ್ರಿಯೇಟ್ ಮಾಡಬೇಕು ಅಂತ, ಡಿಫ್ರೆನ್ಸ್ ಆಫ್ ಒಪಿನಿಯನ್ನ ಇದೆ ಅನ್ನೋದನ್ನ ಇಬ್ರು ನಡುವೆ ಅರ್ಥ ಮಾಡಿಸ್ಬೇಕು ಅಂತ, ಗೀತಾನ ಮೇನ್ಲಿ ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅಂತ ಅವ್ರು ಅನ್ಕೊಂಡಾಗೆ ಆಗದೆ ವಿಜು ಅದನ್ನ ಕೇಳಿಸ್ಕೊತಾನೆ. ಬೆಳದಿಂಗಳ ಊಟನ ಆರ್ಗನೈಸ್ ಮಾಡ್ತಾನೆ, ಎಲ್ರೂ ಕೂಡ ಅಮ್ಮಂದಿರು ಸೇರ್ಕೊಂಡು ಒಂದು ಊಟನ ರೆಡಿ ಮಾಡ್ಕೋತಾರೆ. ಬಟ್ ಭಾನುಮತಿ ಗೀತಾನ ಟ್ರ್ಯಾಪ್ ಮಾಡ್ತಾರೆ, ಗೀತಾ ಕೂಡ ಭಾನುಮತಿ ಟ್ರ್ಯಾಪ್ ಅಲ್ಲಿ ಟ್ರ್ಯಾಪ್ ಆಗ್ತಾರೆ. ಈ ಕೂಡ ಭಾನುಮತಿ ಇನ್ನೇನೋ ತಿನ್ನಿಸ್ಬೇಕು ಆ ಒಂದು ಸ್ವೀಟ್ನ, ಅಷ್ಟರಲ್ಲಿ ಗೀತಾ ಸುಧಾರಾಣಿ ಎಲ್ಲರೂ ಕೂಡ ಸೇರ್ಕೊಂಡು ಅದನ್ನು ತಿನ್ಬೇಡ ಮಗ್ನೆ, ಯಾಕಂದ್ರೆ ಅದರಲ್ಲಿ ಭಾನುಮತಿ ವಿಷಯ ಬರ್ಸಿದಾಳೆ ಅಂತ ಹೇಳ್ತಿದ್ದಾರೆ. ಈ ಒಂದು ವಿಷಯನ ಕೇಳಿ ವಿಜಯ್ ಶಾಕ್ ಆಗ್ತಾನೆ. ರೆಡ್ ಹ್ಯಾಂಡ್ ಆಗಿ ನಾವು ಹಿಡ್ದಾಕಿದೀವಿ ಅಂತ ವಿಡಿಯೋ ಬೈಟ್ನ ಕೂಡ ತೋರಿಸ್ತಾರೆ ವಿಜಿಗೆ ಗೀತಾ ಮತ್ತೆ ಸುಧಾರಾಣಿ ಅವರೆಲ್ಲರೂ ಕೂಡ. ಆದ್ರೆ ಈ ಕಡೆ ಭಾನುಮತಿ ಮೊಸಳೆ ಕಣ್ಣೀರಿನ ನಾಟಕ ಮಾಡ್ತಿದ್ರೆ ಅವನ ಮೊಸಳೆ ಕಣ್ಣೀರ್ ನಾಟಕನ ನಂಬೇಡ ವಿಜಿ, ಕಣ್ಣೀರ್ ಹಾಕೊಂಡು ಅದಕ್ಕೆ ಇನ್ನೇನೋ ಸಮಜಾಯಿಷಿ ಕೊಡೋಕೆ ಮುಂದಾಗ್ತಾರೆ ಅಂತಿದ್ರೆ ನೋಡು ವಿಜಿ, ನಾನು ಏನೂ ಕೂಡ ಸಮಜಾಯಿಷಿ ಕೊಡ್ತಿಲ್ಲ, ಗೀತಾದ ಏನೂ ತಪ್ಪಿಲ್ಲ, ಜೈಲಿಂದ ಬಂದಿದ್ದೀನಿ ನಾನು ಅಂದ್ಮೇಲೆ ಅವಳು ಆ ರೀತಿ ಯೋಚನೆ ಮಾಡೋದ್ರಲ್ಲಿ ಒಂದು ಅರ್ಥ ಇದೆ, ಹಾಗಂತ ನಾನು ತಪ್ಪಾಗಿ ಮಾಡಿ ಜೈಲ್ಗೆ ಹೋಗಿರ್ಲಿಲ್ಲ, ನನ್ನ ಮಗಳಿಗೋಸ್ಕರ ಜೈಲ್ಗೆ ಹೋಗಿ ವಾಪಸ್ ಬಂದೆ, ಹಾಗಂದ್ ಮಾತ್ರಕ್ಕೆ ನನ್ನ ಆ ರೀತಿ ನೋಡೋದು ತಪ್ಪಾಗತ್ತೆ. ಆದ್ರೆ ಒಂದಂತೂ ನಿಜ, ನಾನು ಈ ಊಟಕ್ಕೆ ಏನೂ ಬೆರೆಸಿಲ್ಲ, ಸ್ವಲ್ಪ ಸಿಹಿ ಜಾಸ್ತಿ ಆಗ್ಲಿ ಅಂತ ನಾನು ಒಂದು ಶುಗರ್ ಸ್ವೀಟನ್ನ ಬೆರೆಸ್ದೆ, ಅದನ್ನ ಅವಳು ಆ ರೀತಿ ಅನ್ಕೊಂಡಿದ್ದಾಳೆ ಅಂತ. ಇಲ್ಲ ವಿಶು, ಇದು ವಿಶ್ವನೇ ಸುಳ್ಳು ಹೇಳ್ತಿದ್ದಾಳೆ ಅಂತ ಭಾನುಮತಿಗೆ ಭಾನುಮತಿ ಸುಳ್ಳು ಹೇಳ್ತಿದ್ದಾಳೆ ಅಂತ ಗೀತಾ ಹೇಳಿದ್ರೆ, ನಾನು ಇದರಲ್ಲಿ ವಿಷ ಬೆರೆಸಿದ್ದೀನಿ ಅಂತ ತಾನೇ, ಇದನ್ನೆಲ್ಲ ನಾನೇ ತಿಂತೀನಿ ಅಂತ ಗಬ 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 ಅಂತ ಒಂದು ಪ್ಲೇಟ್ನ ತಿಂತಾರೆ. ಎಲ್ರಿಗೂ ಕೂಡ ಶಾಕ್. ನಿಮ್ಗೆ ಅನಿಸ್ಬೋದಲ್ವಾ ಇದರಿಂದ ಹೋಗಿ ಹೊರಗಡೆ ಏನಾದ್ರೂ ಆಗ್ತದೆ ಅಂತ, ಇಲ್ಲೇ ಕುತ್ಕೋತೀನಿ ಐದತ್ತು ನಿಮಿಷ ಅಂತ ಹೇಳಿ ಅಲ್ಲೇ ಕುತ್ಕೋತಾರೆ. ನಂತರ ಕೂಡ ವಿಜಿಗಂತೂ ತಲೆ ತಗ್ಗಿಸ್ತಿದ್ದಾನೆ, ತನ್ನ ಅಮ್ಮಂಗೆ ನೋವು ಮಾಡ್ಬಿಟ್ಟೆ ಗೀತಾ, ನೀನು ಎಂತ ಅಮ್ಮನ ಮಾಡ್ಬಿಟ್ಟೆ, ನಿನಗೆ ಅನುಮಾನ ಇದೆ ಅಂತ ಅನುಮಾನ ದೃಷ್ಟಿಲೇ ಅವ್ರನ್ನ ನೋಡಿ, ತಪ್ಪಿನ ದೃಷ್ಟಿಲೇ ನೋಡಿ ಅವ್ರು ಮಾಡೋದನ್ನೆಲ್ಲ ತಪ್ಪು ಅನ್ಕೊಂಡು ಇವತ್ತು ಎಷ್ಟು ಪ್ರೀತಿಯಿಂದ ಈ ಒಂದು ಬೆಳಗಿನ ಊಟನ ಆರ್ಗನೈಸ್ ಮಾಡಿದ್ರೆ ಅದನ್ನು ಕೂಡ ಸ್ಪಾಯ್ಲ್ ಮಾಡಿ ಹಾಳು ಮಾಡ್ಬಿಟ್ಟಿಲ್ಲ ಅಂತ ಕೋಪ ಮಾಡ್ಕೊಂಡು ಕೆಳಗಡೆ ಬರ್ತಾನೆ. ಕೈಗೆ ಸಿಕ್ಕಿರೋ ಎಲ್ಲಾ ವಸ್ತುಗಳನ್ನ ಬಿಸಾಡ್ಬಿಡ್ತಾನೆ. ಈ ಕಡೆ ಗೀತಾ ಕೆಳಗ್ ಬರ್ದೆ ಅಳ್ತಿದ್ರೆ ಈ ಕಡೆ ಕೆಳಗಡೆ ಬಂದಂತ ಸ ಸುಧಾರಾಣಿಯವರು ಹಾಗೆ ಚಂದ್ರಿಕಾರು, ಹೋಗಪ್ಪ ಗೀತಾ ಅಳ್ಕೊಂಡು ನಿಂತಿದ್ದಾಳೆ, ದಯವಿಟ್ಟು ಹೋಗಿ ಕರ್ಕೊಂಡ್ ಬಾ ಅಂದ್ರೆ ನಾನೇ ಯಾಕೆ ಕರ್ಕೊಂಡ್ ಬರ್ಲಿ ಅವಳನ್ನ, ಕರ್ಕೊಂಡ್ ಬರೋ ಸೀನೇ ಇಲ್ಲ, ಅವಳು ಎಲ್ಲಾನು ಕೂಡ ನಾಶ ಮಾಡಿರೋದು, ಬೇಕೆಂದ್ರೆ ಅವಳೇ ಇಳಿದ್ಕೊಂಡ್ ಬರ್ಲಿ, ನಾನಂತೂ ಹೋಗಲ್ಲ ಅಂತಾರೆ. ನೋಡು ವಿಜಿ, ದಯವಿಟ್ಟು ಹೋಗಪ್ಪ, ಗೀತಾಗ ಆಲ್ರೆಡಿ ನನ್ನ ಬಗ್ಗೆ ಬೇಜಾರಿದೆ, ಅಂದಮೇಲೆ ಈ ರೀತಿ ಮಾಡಿದ್ರೆ ಇನ್ನಷ್ಟು ಬೇಜಾರು ಮಾಡ್ಕೋತಾಳೆ ನನ್ನ ಬಗ್ಗೆ ಅಂತ. ನೋಡಿದ್ರೆ ಎಂತ ಮಹಾನ್ ತಾಯಿ ಅಂತ ಅವಳಿಗೆ ಅವಮಾನ ಆಗಿದ್ರು ಕೂಡ ಗೀತಾನ ಕರ್ಕೊಂಡ್ ಬನ್ನಿ ಅಂತ ಹೇಳ್ತಿದ್ದಾರೆ. ಇಲ್ಲೇ ತಿಳ್ಕೊಬಹುದಲ್ವಾ? ನೀವು ಸುಮ್ಮನೆ ವಿನಾಕಾರಣ ಭಾನುಮತಿ ಅಮ್ಮನ ಬಗ್ಗೆ ಕೆಟ್ಟ ಒಪಿನಿಯನ್ ಇಟ್ಕೊಂಡಿದ್ರೆ ಅದಕ್ಕೆ ನೀವು ನೋಡೋದೆಲ್ಲ ಕೆಟ್ಟದಾಗಿ ಕಾಣಿಸ್ತದೆ. ಸ್ವಲ್ಪ ಅಭಿಪ್ರಾಯನ ಬದಲಾಯಿಸ್ಕೊಡಿ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ವಿಜಿ ಹೊರಟೆ ಹೋಗ್ಬಿಡ್ತಾನೆ. ನಂತರ ಈ ಕಡೆ ಭಾನುಮತಿ ಮತ್ತೆ ಕಿರಣ್ ಇಬ್ರು ಕೂಡ ನಾವ್ ಅನ್ಕೊಂಡಾಗ ಆಗ್ತದೆ, ಇನ್ನೇನೇ ಇದ್ರು ಗೀತಾ ಹೊರಗಡೆ ಹೋಗೋದು ಒಂದೇ ಬಾಕಿ ಅಂತ ಹೇಳಿ ಖುಷಿ ಆಗ್ತಿದ್ದಾರೆ ಗೀತಾ ಹೊರಗಡೆ ಹೋಗುವಾಗ ಆಗ್ಬೇಕು ಅಂತ. ನಂತರ ಈ ಕಡೆ ವಿಜಿ ಮತ್ತೆ ಗೀತಾನ ಇಬ್ರು ಕೂಡ ಒಬ್ರು ಒಂತೀರ ಒಬ್ರು ಒಂತೀರ ಅಂತ ಕುತ್ಕೊಂಡು ಕಣ್ಣೀರ್ ಹಾಕ್ತಿದ್ದಾರೆ. ನಂತರ ಗೀತಾನೇ ವಿಜಿ ಹತ್ರ ಹೋಗಿ, ವಿಜಿ ಬೇಜಾರಾಯ್ತಾ ಆ ರೀತಿ ಆಗೋದಕ್ಕೆ ಅಂದಾಗ, ಬೇಜಾರೆಲ್ಲ ಮಾಡ್ಬಿಟ್ಟು ಹಾಳು ಮಾಡ್ಬಿಟ್ಟು ಬೇಜಾರಾಯ್ತಾ ಅಂದ್ರೆ ಬೇಜಾರಾಯ್ತು ಗೀತಾ, ನೀನ್ ಮಾಡಿದ್ರಿಂದ ಎಷ್ಟ್ ನೋವಾಯ್ತು ಗೊತ್ತಾ, ಎಷ್ಟ್ ಖುಷಿಯಿಂದ ಆರ್ಗನೈಸ್ ಮಾಡಿದ್ದನ್ನೇ ಹಾಳು ಮಾಡ್ಬಿಟ್ಟಿಯಲ್ಲ ಅಂದಾಗ ನಾನು ಏನ್ ಮಾಡಿದ್ನೋ ಅದ್ರಲ್ಲಿ ಸತ್ಯನೇ ಇತ್ತು ವಿಜಯ್, ಅದನ್ನ ನೀನ್ ಅರ್ಥ ಮಾಡ್ಕೋಬೇಕಿತ್ತು ಅಂತಂದ್ರ ನೀನಿಲ್ಲಿ ನನ್ನ ಹತ್ರ ಕ್ಷಮೆ ಕೇಳಿ ಮಾತಾಡ್ಸೋಕ್ ಬಂದಿದ್ಯೋ ಅಥವಾ ನೀನ್ ಮಾಡಿರುವುದನ್ನ ಸಮರ್ಥನೆ ಮಾಡ್ಕೊಳಕ್ ಬಂದಿದ್ಯೋ ಅಂತ ಕೇಳ್ತಿದ್ರೆ, ಅದನ್ನೆಲ್ಲ ಬಿಡು ವಿಜಿ, ಬಾ ಊಟ ಮಾಡೋದಕ್ಕೆ ಅಂದಾಗ ಏನ್ ಊಟ ಮಾಡ್ತಾರೆ, ನನ್ಗೆ ಯಾವ ಊಟ ಕೂಡ ಬೇಕಾಗಿಲ್ಲ, ಒಂದ್ ಮಾತನ್ನ ಅರ್ಥ ಮಾಡ್ಕೋಗಿತ್ತ, ನನ್ಗೆ ಹೆತ್ತಮ್ಮನ್ಗಿಂತ ಸಾಕಿದಮ್ಮ ನನ್ನ ಭಾನುಮತಿ ಅಮ್ಮನೇ ಹೆಚ್ಚು, ಅದನ್ನ ನೀನು ಅರ್ಥ ಮಾಡ್ಕೋ, ದಯವಿಟ್ಟು ನಿನ್ನ ನೋಡೋ ನೋಟನ ಬದಲಾಯಿಸ್ಕೋ, ಭಾನುಮತಿ ಅಮ್ಮ ತುಂಬಾನೇ ಒಳ್ಳೆಯವರು, ಅವ್ರನ್ನ ಅರ್ಥ ಮಾಡ್ಕೊಂಡು ಸರಿಯಾಗಿರುವ ಅವ್ರ ಜೊತೆ. ಇನ್ ಮುಂದೆ ನನ್ನ ಭಾನುಮತಿ ಅಮ್ಮಂಗೆ ನೋವಾದ್ರೆ ಖಂಡಿತ ನಾನಂತೂ ಸುಮ್ನೆ ಇರೋದಿಲ್ಲ. ನೋಡು ಒಂದ್ ಮಾತು ಹೇಳ್ತಿದ್ದೇನೆ, ನನ್ಗಂತೂ ನೀನು ನನ್ ಮುಂದೆ ಇರೋದು ಇಷ್ಟನೇ ಇಲ್ಲ, ಇದ್ರೆ ಭಾನುಮತಿ ಅಮ್ಮಂಗೆ ನೋವು ಮಾಡ್ದಾಗೆ ಅವನ್ನ ಚೆನ್ನಾಗಿ ನೋಡ್ಕೊಂಡು ಇರ್ಬೇಕು, ಇಲ್ಲಾಂದ್ರೆ ಮನೆಯಿಂದ ಆಚೆ ಹೋಗ್ಬೇಕು ಅಂತಾರೆ. ಈ ಕಡೆ ಭಾನುಮತಿಗಂತೂ ಫುಲ್ ಖುಷಿ ಆಗ್ತದೆ. ಗೀತಾ ಮುಂದೆ ಕೂಡ ಸವಾಲ್ ಹಾಕಿದ್ರು, ನೋಡಿದ್ಯಾ ನಿನ್ನ ಗಂಡ ನನ್ನ ಮಗ ವಿಜಿ ಯಾವತ್ತಿದ್ರು ಕೂಡ ನನ್ನ ಮಾತನ್ನೇ ಮೀರೋದು, ಅವನ್ಗೆ ನಾನೇ ಬೇಕು, ನಾನು ಹೇಳಿದ ಮಾತೆ ವೇದ ವಾಕ್ಯ ಅಂತ ಹೇಳು ಅಂದ್ರೆ ಹೇಳ್ತಾನೆ, ತಿನ್ನು ಅಂದ್ರೆ ತಿಂತಾನೆ, ಮಾತಾಡು ಅಂದ್ರೆ ನಿನ್ ಜೊತೆ ಮಾತಾಡ್ತಾನೆ, ಬಿಟ್ಬಿಡು ಅಂದ್ರೆ ನಿನ್ನಿಂದ ದೂರ ಕೂಡ ಆಗ್ಬಿಡ್ತಾನೆ, ನಿನ್ಗೆ ಅವನು ಬೇಕೇ ಆಗಿಲ್ಲ, ಎಲ್ಲರಿಗಿಂತ ನಾನೇ ಮುಖ್ಯ ಅಂತ ಬೀಗ್ತಿದ್ದಾರೆ ಭಾನುಮತಿ. ಇದರಿಂದಾಗಿ ಗೀತಾಗೆ ಮತ್ತಷ್ಟು ಬೇಜಾರಾಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಬೇಜಾರಾಗೋದು ದಯವಿಟ್ಟು ಮನೆಯಿಂದ ಹೊರಗಡೆ ಹೋಗ್ಬಿಡುವಂತ ವಿಜಯ ಆಡಿದ ಮಾತುಗಳು. ಇದರಿಂದ ಬೇಜಾರ್ ಮಾಡ್ಕೊಂಡಂತಹ ಗೀತಾ ಮನೆಯಿಂದ ಹೊರಗಡೆ ಹೋಗೇ ಬಿಡ್ತಾಳೆ. ಈ ಕಡೆ ಏನ್ ವಿಜಿ, ಇಷ್ಟು ಬೇಗ ನಮ್ಮ ಪ್ರೀತಿ ಸಾಕಾಗೋಯ್ತಾ ನಿನ್ಗೆ? ನಾನ್ ಸಾಕಾಗ್ ಹೋಗ್ಬಿಟ್ನ, ಎಲ್ಲರಿಗಿಂತ ಭಾನುಮತಿನೇ ಹೆಚ್ಚಾಗ್ಬಿಟ್ಲ, ಏನ್ ಹೇಳ್ಬೇಕು ನಿನ್ಗೆ ಅಂತಾನೆ ಗೊತ್ತಾಗ್ತಿಲ್ಲ. ನಮ್ಮ ಮೇಲೆ ಇಲ್ದಿರೋ ನಂಬಿಕೆ ಅವಳ ಮೇಲೆ ಇಷ್ಟೊಂದು ನಂಬಿಕೆನಾ ನಿನ್ಗೆ ಅಂತ ಹೇಳಿ ಬೇಜಾರು ಮಾಡ್ಕೊಂಡು ಗೀತಾ ಹೋಗ್ತಿದ್ರೆ ಅಷ್ಟರಲ್ಲಿ ಧನ್ಯ ಎದುರುಗೊಳ್ತಾಳೆ. ಧನ್ಯನ ನೋಡಿ ಗೀತಾಗೆ ಖುಷಿ ಆಗುತ್ತೆ, ಅಪ್ಕೋತಾಳೆ, ಕಣ್ಣೀರ್ ಹಾಕ್ತಿದ್ದಾಳೆ, ನಡೆದಿದ್ ಎಲ್ಲಾ ಘಟನೆನ ಹೇಳ್ತಾಳೆ. ಇದರಿಂದಾಗಿ ಸಾಯೋಕ್ ಹೊರಟಿದ್ದೆ ಅನ್ನೋ ವಿಷಯ ಕೂಡ ಗೊತ್ತಾಗತ್ತೆ. ಏನ್ ಮಾಡ್ತಿದ್ಯಾ ಗೀತಾ, ನೀನು ಒಂದು ಛಲಗಾತಿ, ಒಂದು ನಗುವಿನ ಒಡತಿ, ಅರಸಿ, ಮತ್ತೆ ದುಷ್ಟರನ್ನ ಸಂಹಾರ ಮಾಡ್ಬೇಕಾಗಿರೋ ನೀನೇ ಧೈರ್ಯಗೆಟ್ಟು ಸೋತು ಈ ರೀತಿ ಹೋಗ್ತಿದ್ರೆ ನಿನ್ ಗಂಡ ಕಣ್ಣಲ್ಲಿ ಆ ರೀತಿ ಅನಿಸ್ತದೆ, ಅವನು ಹೇಳ್ತಿದ್ದಾನೆ, ಅದನ್ನ ಅರ್ಥ ಮಾಡಿಸಿ ಪ್ರಯತ್ನ ಪಟ್ಟು ಅವಳ ಜೊತೆ ನೀನು ಯುದ್ಧಕ್ಕೆ ನಿಂತು ಹೋರಾಡಿ ಅವಳನ್ನ ಮನೆಯಿಂದ ಆಚೆ ಹಾಕ್ಬೇಕೆ ಹೊರತು ಅದನ್ನ ಬಿಟ್ಟು ನೀನೇ ಹೊರಗಡೆ ಬಂದು ಈ ರೀತಿ ಮಾಡ್ತಿದ್ರೆ ಅವಳಿಗೆ ನಾನು ಗೆದ್ದೆ ಅಂತ ಬೀಗೋದಿಲ್ವಾ? ಅವಳಿಗೆ ಬೇಕಿದ್ದು ಅದೇ, ನೀನ್ ಕೊಟ್ಟಿದ್ದು ಅದೇ, ಹಾಗಿದ್ರೆ ನೀನು ಮನೇನ ಸರ್ವನಾಶ ಮಾಡೋಕೆ ಬಿಟ್ಬಿಡ್ತೀಯ ಅಂತ ಹೇಳಿದಾಗ ಇಲ್ಲ, ಆ ರೀತಿ ಆಗೋದಕ್ಕೆ ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ನಾನು ಮನೆಗೆ ವಾಪಸ್ ಹೋಗ್ತೀನಿ, ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಕಲಿಸ್ತೀನಿ ಅಂತ ಹೇಳ್ತಿದ್ದಾಳೆ. ನಂತರ ಈ ಕಡೆ ಮನೆಯವ್ರೆಲ್ರಿಗೂ ಕೂಡ ಗೀತಾ ಮನೇಲಿ ಇಲ್ದೇ ಇರೋದು ಗೊತ್ತಾಗುತ್ತೆ. ಎಲ್ಲರೂ ಕೂಡ ತುಂಬಾ ಅಂದ್ರೆ ತುಂಬಾ ಗಾಬರಿ ಮಾಡ್ಕೊಂಡಿದ್ರೆ ಈ ಕಡೆ ಭಾನುಮತಿ ಸಂಭ್ರಮಿಸ್ತಿದ್ದಾರೆ. ನೋಡಿದ್ಯಾ ಮಗ್ನ ಕಿರಣ್, ನಮ್ ಫೈನಲಿ ನಾವ್ ಅನ್ಕೊಂಡಾಗಾಯ್ತು, ನಾವ್ ಇಷ್ಟೆಲ್ಲ ಮಾಡಿದೆ ಗೀತಾ ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂತ ನಾನು ಇಲ್ಲಿಗೆ ಬಂದಿರೋ ಮೈನ್ ಇಂಟೆನ್ಷನ್ ಕೂಡ ಅದೇ ಆಗಿತ್ತು. ಫೈನಲಿ ಗೀತಾ ಮನೆಯಿಂದ ಹೊರಗಡೆ ಹೋಗಿದ್ದಾಯ್ತು ಅಂತ ಹೇಳಿ ಸಂಭ್ರಮಿಸ್ತಿದ್ದಾರೆ. ನಂತರ ಈ ಕಡೆ ಸೆಲೆಬ್ರೇಟ್ ಅವ್ರು ಮಾಡ್ತಿದ್ರೆ ಈ ಕಡೆ ವಿಜಿ ಬರ್ತಿದ್ದಾಗೆ, ನೋಡು ವಿಜಿ, ನಿನ್ಗೇನಾದ್ರೂ ಗೀತಾ ಎಲ್ಲೋ ಹೋಗ್ತೀನಿ ಅಂತ ಹೇಳಿ ಹೋದ್ಲಾ, ನೀನೇ ಅಲ್ವಾ ಅವಳ ಜೊತೆ ಕೊನೆ ಬಾರಿ ಮಾತಾಡಿದ್ದು, ನಾವೀಗ ಅವಳು ಏನ್ ಮಾತಾಡ್ಲಿದ್ಲು ಅಂತ ಕೇಳೋಣ ಅಂತ ಹುಡ್ಕೋಕ್ ನೋಡಿದ್ವಿ, ಬಟ್ ಗೀತಾ ಎಲ್ಲೂ ಕೂಡ ಕಾಣಿಸ್ತಾನೆ ಇಲ್ಲ ಅಂತ ಹೇಳ್ತಿದ್ರೆ ಎಲ್ಲೋ ಹೋಗಿರ್ತಾಳೆ, ಮನೆಗ್ ಬಂದೆ ವಾಪಸ್ ಬರ್ತಾಳೆ, ನೀವೇನೋ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ, ವರಿ ಮಾಡ್ಕೋಬೇಡಿ, ಅವಳು ಬರ್ತಾಳೆ ಅಂತ ಹೇಳಿ ಕೋಪ ಮಾಡ್ಕೊಂಡು ಹೋದ್ರೆ ಈ ಕಡೆ ಮನೆಯವ್ರು ಎಲ್ರಿಗೂ ಕೂಡ ತುಂಬಾನೇ ನೋವಾಗುತ್ತೆ. ಅಷ್ಟ್ರಲ್ಲಿ ಈ ಕಡೆ ಯಾರೋ ಡೋರ್ ಬೆಲ್ ರಿಂಗ್ ಮಾಡ್ತಾರೆ. ಓಪನ್ ಮಾಡಿ ನೋಡಿದ್ರೆ ಧನ್ಯ ಮತ್ತೆ ಗೀತಾ ನೋಡಿ ಫುಲ್ ಖುಷಿ ಆಗ್ಬಿಡುತ್ತೆ. ಭರ್ ಮಾಡ್ಕೋತಾರೆ, ಎಷ್ಟ್ ದಿನ ಆಯ್ತಮ್ಮ ನೀನ್ ನೋಡಿ, ಏನಿದು ನೀನ್ ಹೇಗೆ ಇಲ್ಲಿ ಗೀತಾ ಜೊತೆ ಅಂತಿದ್ರೆ, ನಾನ್ ದಾರಿಲಿ ಹೋಗ್ತಿದ್ದೆ, ಗೀತಾ ಕೂಡ ಬರ್ತಾ ಇದ್ಲು, ಹಾಗೆ ನೋಡಿ ಮಾತಾಡ್ತಿದ್ವಿ, ಹಾಗೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ ಅಂತ. ಎಲ್ಲಮ್ಮ ಹೋಗ್ಬಿಟ್ಟಿದ್ದೆ ಗೀತಾ ನೀನು ಅಂತ ಹೇಳ್ತಿದ್ರೆ ಮನೆಯವ್ರು ಎಲ್ರು ಕೂಡ ಗಾಬರಿ ಆಗ್ಬಿಡ್ತಾರೆ ಗೀತಾ ಸಹಾಯಕ್ಕೆ ಹೊರಟಿದ್ರೆ ಅನ್ನೋದನ್ನ ತಿಳ್ಕೊಂಡಂತ ಧನ್ಯ ದೇವಸ್ಥಾನಕ್ಕೆ ಹೋಗಿದ್ಲು ಅಂತ ಹೇಳಿ ಸುಳ್ಳು ಹೇಳ್ತಾರೆ. ಈ ಕಡೆ ಗೀತಾ ಕೂಡ ಅದೇ ಅಂತ ಹೇಳಿ ಒಪ್ಕೋತಾಳೆ. ನಂತರ ಈ ಕಡೆ ವಿಜಯ್ ಹತ್ರ ಧನ್ಯ ಹೋಗಿ ಮಾತಾಡ್ತಿದ್ದಾಳೆ. ಅಶ್ವಲಿ ಈ ಕಡೆ ಭಾನುಮತಿಗೆ ಗೀತಾ ಬಂದಿದ್ ನೋಡಿ ತುಂಬಾನೇ ಟೆನ್ಸ್ಡ್ ಆಗುತ್ತೆ, ಕೋಪ ಮಾಡ್ಕೋತಾರೆ. ಆದ್ರೆ ಇಲ್ಲಿ ಧನ್ಯ ಬರೋಕ್ಕೂ ಮುನ್ನನೇ ವಿಜಿ, ನನ್ಗೆ ಗೊತ್ತಾಗ್ತದೆ ನನ್ನ ಮಾತುಗಳಿಂದ ನನ್ನ ಮನೆಯವ್ರಿಗೆ, ನನ್ನ ಮನೆ ಮನಸ್ಸುಗಳಿಗೆ, ಗೀತಾಗೆ, ನನ್ನ ಅಮ್ಮಂಗೆ ಎಲ್ರಿಗೂ ಕೂಡ ತುಂಬಾ ಹರ್ಟ್ ಆಗ್ತದೆ ಅಂತ. ಆದ್ರೆ ನಾನು ಏನ್ ಮಾಡ್ಲಿ, ನನ್ಗಿದೆಲ್ಲ ಅನಿವಾರ್ಯ ಆಗಿದೆ ಅಂತ ಹೇಳ್ತಿದ್ದಾರೆ. ಅದ್ರಲ್ಲೇ ಗೊತ್ತಾಗ್ತದೆ ವಿಜಿ ಡ್ರಾಮಾ ಮಾಡ್ತಿದ್ದಾರೆ ಭಾನುಮತಿನ ರೆಡ್ ಹ್ಯಾಂಡ್ ಆಗಿ ಲಾಕ್ ಮಾಡೋದಕ್ಕೆ ಅಂತ. ನಂತರ ಧನ್ಯ ಬಂದಿದ್ದ ಪ್ರೀತಿ ಬಗ್ಗೆ ಪರಿಪಾಠ ಮಾಡ್ತಾಳೆ, ಪ್ರೀತಿಸೋ ಮನ್ಸಿಗೆ ಯಾವ ರೀತಿ ಹರ್ಟ್ ಆಗಿದೆ ಅನ್ನೋದನ್ನ ವಿಜಿಗೆ ಅರ್ಥ ಮಾಡಿಸ್ತಾಳೆ. ನಂಬಿಕೆ ಅನ್ನೋದು ಮುಖ್ಯ, ನಂಬಿಕೆ ಅನ್ನೋದು ಇರಬೇಕು, ಟ್ರಸ್ಟ್ ಅನ್ನೋದೇ ಒಂದು ಲೈಫ್ಗೆ ಇರ್ತಕ್ಕಂಥ ಒಂದು ಬೇಸ್ ಅನ್ನೋದನ್ನ ಅರ್ಥ ಮಾಡಿಸ್ತಾಳೆ. ನಂತರ ಈ ಕಡೆ ಭಾನುಮತಿ ಮತ್ತೆ ಗೀತಾ ನಡುವೆ ಒಂದು ಜಟಾಪಟಿ ಶುರು ಆಗ್ತಾ ಇದೆ. ಏನ್ ಅನ್ಕೊಂಡಿದ್ಯಾ ಅಂತ ಕೇಳ್ತಿದ್ರೆ, ಏನು ಇವತ್ತೇನಿದ್ಯಾ ಅಂದ್ರೆ ಅದಕ್ಕೆ ನಾನೇ ಕಾರಣ. ನನ್ನ ಮಗ ನಿನ್ನ ಬಿಟ್ಬಿಡು ಅಂದ್ರೆ ಈ ಕ್ಷಣನೇ ಬಿಟ್ಬಿಡ್ತಾ ಇರ್ತಾನೆ. ನಿನ್ ಜೊತೆ ಮಾತಾಡು ಅಂದ್ರೆ ಮಾತಾಡ್ತಾನೆ. ನಿನಗೆ ನಾನು ಹಾಕಿರೋ ಭಿಕ್ಷೆ ವಿಜಯ್ ಅಂತ ಹೇಳ್ತಿದ್ರೆ, ಹೌದಾ, ನೀನ್ ಹಾಕಿರೋ ಭಿಕ್ಷೆನ ಎಲ್ವೂ ಕೂಡ ಗೊತ್ತಾಗುತ್ತೆ. ಇನ್ ಮುಂದೆ ನಿನ್ಗೆ ಹೆದ್ರು ಸೀನು ಬೆದ್ರು ಸೀನು ಯಾವುದು ಕೂಡ ಇಲ್ಲ. ನಿನ್ಗೆ ಟಕ್ಕರ್ ಕೊಡೋಕೆ ಅಂತಾನೆ ವಾಪಸ್ ಬಂದವಳು ನಾನು. ಇನ್ನು ಮುಂದೆ ನನ್ನ ನಿನ್ನ ನಡುವೆ ಕುರುಕ್ಷೇತ್ರ ಯುದ್ಧ ಶುರುವಾಗ್ತಾ ಇದೆ. ನೀನ್ ಏನ್ ಅನ್ಕೊಂಡಿದ್ಯೋ ಅದು ಜಸ್ಟ್ ಅದು ಏನೇ ಇದ್ರು ನಿನ್ನ ಭ್ರಮೆ ಆಗಿರುತ್ತೆ ಹೊರತು ಯಾವುದೇ ಕಾರಣಕ್ಕೂ ನಿಜ ಆಗೋದಿಲ್ಲ. ನೋಡ್ತಾ ಇರು, ಇನ್ನು ಮುಂದೆ ನಿನ್ನ ಕೆಟ್ಟಗಾಲ ಶುರುವಾಯ್ತು, ಕೇಡುಗಾಲ ಶುರುವಾಯ್ತು ಅಂತ ಗೀತಾ ಚಾಲೆಂಜ್ ಮಾಡ್ತಿದ್ದಾಳೆ. ಹಾಗಾದ್ರೆ ಮುಂದೆ ಏನಾಗಬಹುದು, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.